ಓಕೆ. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ನಂದಿಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸಾಪುರ ಗ್ರಾಮದಲ್ಲಿ ಇವತ್ತು ಏನು ಲೋಕಸಭಾ ಚುನಾವಣೆಯ ಮತದಾನವನ್ನು ಬಹಿಷ್ಕಾರ ಮಾಡಿದ್ದಾರೆ. ಗ್ರಾಮಸ್ಥರು ಬೆಳಗ್ಗೆನಿಂದ ಇವತ್ತು ಮತದಾನ ಕೇಂದ್ರಕ್ಕೆ ಮತಗಟ್ಟೆಯವರೆಗೆ ಹೋಗದೆ ಮತ ಮತದಾನ ಮಾಡದೆ ಇವತ್ತು ಬಹಿಷ್ಕಾರ ಮಾಡಿ ಮನೆಯಲ್ಲೇ ಇದ್ದಾರೆ. ಈ ಒಂದು ವಿಷಯವನ್ನು Public First News ಪ್ರಸಾರ ಮಾಡಿದ ನಂತರ ಇಲ್ಲಿನ ಅಧಿಕಾರಿಗಳು ಇಲ್ಲ, ನಾವು ಹೋಗಿ ಭೇಟಿ ನೀಡಿದ್ವಿ, ಆದರೆ ಎಲ್ಲ ಗ್ರಾಮಸ್ಥರು ಮತದಾನಕ್ಕೆ ಒಪ್ಪಿದ್ದಾರೆ, ಮತದಾನ ಈಗಾಗಲೇ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ತಹಸೀಲ್ದಾರರಿಂದ ಹಿಡ್ಕೊಂಡು ಜಿಲ್ಲಾಧಿಕಾರಿಗಳು ಸಹಿತ ನೀಡಿದ್ದಾರೆ. ಆದರೆ ನಾವು ಇಲ್ಲಿ ಮತ್ತೊಮ್ಮೆ ಸ್ಥಳ ಪರಿಶೀಲನೆಗೆ ಅಂತ ಬಂದವಾಗ, ಅಂದರೆ ಈ ಗ್ರಾಮಕ್ಕೆ ಭೇಟಿ ನೀಡಿದಾಗ ಇಲ್ಲಿನ ಗ್ರಾಮಸ್ಥರು ಹೇಳುವಂಥ ಮಾತೇ ಬೇರೆ ಇದೆ. ಇಲ್ಲಿ ಈ ಕ್ಷಣದವರೆಗೂ ಯಾರೊಬ್ಬರು ಮತದಾನವನ್ನು ಮಾಡಿಲ್ಲ. ತಮ್ಮ ಬೇಡಿಕೆ ಏನಿದೆ ಆ ಬೇಡಿಕೆಗೆ ಒಂದು ತಾರ್ಕಿಕ ಅಂತ್ಯ ಮತ್ತು ಸೂಕ್ತವಾಗಿರ್ತಕ್ಕಂಥ ಭರವಸೆಯ ಸ್ಪಂದನೆ ನಮಗೆ ಸಿಕ್ಕ ನಂತರವಷ್ಟೇ ನಾವು ಮತದಾನಕ್ಕೆ ಮುಂದಾಗ್ತೀವಿ ಅಂತಕ್ಕಂಥ ಮಾತನ್ನು ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಗ್ರಾಮಸ್ಥರ ದೃಢವಾಗಿರ್ತಕ್ಕಂಥ ನಿರ್ಧಾರ ಏನು, ತಮ್ಮ ನೋವೇನು ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಅವರನ್ನು ಕೇಳೋಣ. ಸರ್, ಏನು ಈಗ ತಾವು ಮತದಾರ ಬಹಿಷ್ಕಾರ ಮಾಡಿದ್ದೀವಿ ಅಂತ ಹೇಳಿದರು, ಆದರೆ ಇಲ್ಲಿನ ಅಧಿಕಾರಿಗಳಿಲ್ಲ, ನಾವು ಹೋಗಿ ಭೇಟಿ ನೀಡಿದ್ದೀವಿ, ಮತದಾನ ಬಹಿಷ್ಕಾರ ಏನಾಗಿಲ್ಲ, ಮತದಾನವನ್ನು ಮತ್ತೊಮ್ಮೆ ಮಾಡಲಿಕ್ಕೆ ಅವರು ನಾವೆಲ್ಲ ಅವರಿಗೆ ಮನವೊಲಿಸಿದ್ದೀವಿ, ಮತದಾನ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಮಾತಿನ ಮಾಹಿತಿನ ಹೇಳ್ತಾ ಇದ್ದಾರೆ.
ನೋಡಿ, ನಮ್ಮ ಗ್ರಾಮ ಬಂದು ಸುಮಾರು ನಮ್ಮ ಅಜ್ಜನ ಕಾಲದಿಂದ ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ಇಲ್ಲಿ ನೂರಾರು ಕುಟುಂಬಗಳು ವಾಸ ಮಾಡ್ತಾ ಇದ್ದೇವೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನಾವು ಒಟ್ಟಿನ ಒಂದು ಇಪ್ಪತ್ತೇಳು ವರ್ಷ ಆಯಿತು ನಾವು ಚುನಾವಣೆಗೆ ನಾವು ವೋಟಿಂಗಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡು. ಪ್ರತಿ ಬಾರಿಯೂ ಕೂಡ ನಾವು ಚ ಎಲ್ಲ ಅಧಿಕಾರಿ ವರ್ಗದವ್ರು ಮನವಿ ಮಾಡ್ತೇವೆ, ಲೆಟ್ರ್ ಕೊಡ್ತೇವೆ, ಅದಕ್ಕೆ ಸ್ಪಂದನೆ ಕೊಡ್ತೇವೆ ಅಂತ ಹೇಳ್ತಾರೆ, ಮತ್ತು ಭರವಸೆ ಕೊಡ್ತಾರೆ. ನಾವು ಚುನಾವಣೆ ಸಂದರ್ಭ ಬಂದಾಗ ನಾವು ಇದು ನಮಗಿನ್ನು ಬೇಡಿಕೆ ಈಡೇರಿಸ್ಬೇಕಂತ ಹೇಳಿ ನಾವು ಈ ರೀತಿ ಮಾಡುವಾಗ ಅವ್ರು ಬಂದು ಸಮಾಧಾನವಾಗಿ ಮಾತಾಡ್ತಾರೆ. ಅದೇ ಪ್ರಕಾರ ಇವತ್ತು ತಹಸೀಲ್ದಾರ್ ಅವರು ಇವತ್ತೇನು ಚುನಾವಣಾ ಅಧಿಕಾರಿಯಾಗಿದ್ದಾರೆ, ಅವ್ರು ಬಂದು ಆ ರೀತಿ ಭರವಸೆ ನುಡಿಗಳು ನುಡಿದಿದ್ದಾರೆ. ಈ ಭರವಸೆ ನುಡಿಗಳು ಐದಾರು ಎಲೆಕ್ಷನಿಂದ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಾದವು ಭರವಸೆ ನುಡಿಗಳು. ಇವತ್ತು ಈ ಕು ಈ ಗ್ರಾಮದಲ್ಲಿ ಪುಟ್ಟ ಗ್ರಾಮ ಮಜರೆ ಅಂತಿದೆ, ಮುನ್ನೂರು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ, ಐದುನೂರಕ್ಕೆ ಹೆಚ್ಚು ಜನಸಂಖ್ಯೆ ಇಲ್ಲಿದೆ, ವಯೋವೃದ್ಧರಿದ್ದಾರೆ, ಯಾವುದೇ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ ಇಲ್ಲಿ. ಇದು ಮಜರೆ ಗ್ರಾಮವಾಗಿ ಉಳಿದಿದೆ, ರೆವಿನ್ಯೂ ಗ್ರಾಮ, ಕಂದಾಯ ಗ್ರಾಮವಾಗಿ ಆದರೆ ಕಂದಾಯ ಗ್ರಾಮಕ್ಕಾಗಿ ಏನು ಸಿಗಬೇಕಾದಂಥ ಸವಲತ್ತುಗಳಿದ್ದಾವೆ ಸರ್ಕಾರದಿಂದ ಅವು ಸಿಗ್ತವೆ. ಅದರ ಜೊತೆಗೆ ಇದೊಂದು ಪ್ರತ್ಯೇಕ ವಾರ್ಡ್ ಮಾಡಬೇಕು. ಅವ್ರು ಹೇಳ್ತಾರೆ ಮುನ್ನೂರಕ್ಕಿಂತ ಅಧಿಕ ಓಟಿದ್ರೆ ಮಾತ್ರ ಒಂದು ನಿಮಗೆ ಬೂತನ್ನು ಕೊಡ್ತೇವೆ, ವಾರ್ಡ್ಗಳನ್ನ ಕೊಡ್ತೇವೆ ಅಂತೇಳಿ. ಆದರೆ ಕರ್ನಾಟಕ ರಾಜ್ಯದ ಒಂದು ರೆವಿನ್ಯೂ ಆ್ಯಕ್ಟು ಮತ್ತು ಸರ್ಕಾರದ ಅಧಿನಿಯಮದ ಪ್ರಕಾರ ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡು ಪ್ರದೇಶ. ಆ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ದೂರಗಳಿರ್ತವೆ. ಮನೆಗಳು ಒಂದು ಗ್ರಾಮದಿಂದ ಒಂದು ಮನೆಯಿಂದ ಒಂದು ಮನೆಗೆ ದೂರ ದೂರ ಇರೋದು, ಜಮೀನು ಅದೆಲ್ಲ ವಾಸವಾಗಿ ಇರುವಂಥದ್ದು. ಹಾಗಾಗಿ ಅಲ್ಲಿ ಬೇಕಾದಂಥ ಮೂಲ ಸೌಕರ್ಯಗಳನ್ನು ಹತ್ತತ್ರಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡ್ಬೇಕನ್ನುವ ಸರ್ಕಾರದಲ್ಲಿ ಕೂಡ ಗೆಜೆಟಲ್ಲೂ ಇದೆ, ಸರ್ಕಾರದ ಅಧಿನಿಯಮ ಇದೆ, ಗ್ರಾಮ ಪಂಚಾಯತ್ ರಾಜ್ ಇಲಾಖೆಯಲ್ಲೂ ಕೂಡ ಇದೆ. ಆದರೆ ಇಲ್ಲಿ ಮಾತ್ರ ಅನ್ಯಾಯ ಆಗ್ತಾಯಿದೆ ನಮ್ಮ ಗ್ರಾಮಕ್ಕೆ. ಅದೇ ಪಕ್ಕದಲ್ಲಿ ಒಂದೆರಡು ಮೂರು ಹಳ್ಳಿಗಳಿದ್ದಾವೆ, ಅಲ್ಲಿ ನಮ್ಮ ಗ್ರಾಮಕ್ಕಿಂತ ಕಡಿಮೆ ಕುಟುಂಬಗಳಿದ್ದಾವೆ, ಕಡಿಮೆ ವೋಟಿಂಗ್ಗಳಿದ್ದಾವೆ, ಅಲ್ಲಿ ಕಂದಾಯ ಗ್ರಾಮ ಇದೆ.
ಅಲ್ಲಿಗೆ ವೋಟಿಂಗ್ ಫೆಸಿಲಿಟಿ ಬರ್ತದೆ, ಎಲ್ಲ ವ್ಯವಸ್ಥೆಗಳು ಸಿಗೋದ್ರಿಂದಾಗಿ ಯಾಕೆ ಈ ಮಲತಾಯಿ ಧೋರಣೆ? ಪಕ್ಕದ ಒಂದು ಗ್ರಾಮದಲ್ಲಿ ದೊಡ್ಡ ಗ್ರಾಮ ಇದೆ, ಅಲ್ಲಿ ದೊಡ್ಡ ಗ್ರಾಮದಲ್ಲಿರುವಂಥ ಜ ಏನು ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾರೆ, ತಮಗೆ ಬರುವಂಥ ಸವಲತ್ತುಗಳು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಅದೇನು ಮಾಡ್ತಾ ಇದ್ದಾರೆ, ಇವತ್ತು ಇದನ್ನು ಅಷ್ಟೇ ಮುಚ್ಚಿ ಮುಚ್ಚಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ
ಅಲ್ಲ, ಈಗ ಸರ್, ಈಗ ಈಗ ಬೆಳಿಗ್ಗೆ ತಹಸೀಲ್ದಾರ್ ಏನು ಇಲ್ಲಿ ಬಂದ ನಂತರ ತಮ್ಮ ಮನವೊಲಿಸಿ ಮತದಾನಕ್ಕಾಗಿ ನಿಮ್ಮನ್ನು ಕಳಿಸಿದ್ದಾರೆ, ಮತದಾನ ಆಲ್ರೆಡಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿನ ಜಿಲ್ಲಾಡಳಿತ ಕೊಡ್ತಾ ಇದ್ದಾರೆ.
ಇಲ್ಲ, ನಾವು ಯಾವ ಗ್ರಾಮಸ್ಥರು ಕೂಡ ಒಪ್ಪಿಲ್ಲ.
ನಾವು ಮತದಾನ ಮಾಡ್ತಾ ಇಲ್ರಿ,
ನಾವು ನಮಗೆ ನ್ಯಾಯ ಸಿಗುವವರೆಗೂ, ನಮಗೆ ಇದೊಂದು ಅಂತಿಮ ಪರಿಹಾರ ಸಿಗುವವರೆಗೂ ಕೂಡ ನಾವು ಯಾರೂ ಕೂಡ ವೋಟ್ ಮಾಡೋದಿಲ್ಲ ಅಂತೇಳಿ ಸಾರ್ವಜನಿಕವಾಗಿ ಸಾರ್ವತ್ರಿಕವಾಗಿ ನಾವು ಅವರು ಇವರು ಅನ್ನೋದೇ ಇಡೀ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಜನರು ಇವತ್ತು ತಡೆಯಾಗಿ ನಿಂತಿದ್ದೀವಿ.
ಮತದಾನ ಮಾಡೋದಿಲ್ಲ,
ಇವತ್ತು ಹನ್ನೆರಡು ಗಂಟೆ ಆಯಿತು, ನಮ್ಮ ಒಬ್ಬ ವೋಟ್ ಕೂಡ ನಾವು ಅಲ್ಲಿ ಮಾಡಲಿಕ್ಕೆ ಹೋಗಿಲ್ಲ. ಅದು ತಪ್ಪು ಮಾಹಿತಿ ನೀಡಿ ಇದೇ ರೀತಿ ಆಗ್ತಾ ಇದೆ. ಅಧಿಕಾರಿ ವರ್ಗದವರು ಮೇಲಧಿಕಾರಿಗಳು ಡಿ ಸಿಗಳಿಗೆಲ್ಲ ಎ ಸಿಗಳಿಗೆಲ್ಲ ಏನು ಮಾಡಿಬಿಡ್ತಾರೆ, ಎಲ್ಲ ಸರಿಯಾಗಿದೆ ಅಂದ ತಕ್ಷಣಕ್ಕೆ ಅವ್ರ ಪಾಪ ಒಪ್ಕೊಂಡ್ಬಿಡ್ತಾರೆ, ಅವರೆಲ್ಲ ಬಂದು ನೋಡೋಂಗಿಲ್ಲ ಅಲ್ಲ. ಹಾಗಾಗಿ ನಾವು ಇವತ್ತು ಇಲ್ಲಿ ಕೂತಿದ್ದೇವೆ. ಅವ್ರು ಬರಬೇಕು, ಸ್ಥಳೀಯವಾಗಿ ಡಿ ಸಿ ಅವರು ಕೂಡ ಬರಲಿ, ವಿಚಾರಣೆ ಮಾಡಲಿ, ಇದಕ್ಕೆ ಪರಿಹಾರ ಸಿಗಲಿ.
ವಿಚಾರಣೆ ಮಾಡು
ಯಾಕೆ ಎಕ್ಸ್ಟ್ರಾ ಬೂತ್ಗಳಿರ್ತವೆ, ಅಧಿಕಾರಿಗಳಿದ್ದಾರೆ. ಇವತ್ತಿನ ಒಂದು ಟೆಕ್ನಾಲಜಿ ಪ್ರಕಾರ ಇಲ್ಲಿಗೆ ಕರೆಸಿ ಇವತ್ತೇ ತಾತ್ಕಾಲಿಕ ಮತವನ್ನು ಮಾಡ್ಕೊಂಡು ಹೋಗಲಿ ಅವರು. ವ್ಯವಸ್ಥೆಗಳು ಬೇಕಷ್ಟಿದ್ದಾವೆ, ಎಪಿಕ್ ಮಷಿನ್ ಇದ್ದಾವೆ, ತೊಗೊಂಬರ್ಬೋದಾಗಿದೆ. ಅವ್ರಿಗೆ ಏನು ವೋಟಿಂಗ್ ಪೇಪರ್, ಬ್ಯಾಲೆಟ್ ಪೇಪರ್ ಅದಾವ ಅಂತಿಲ್ಲ, ಏನಿಲ್ಲ. ಅವ್ರನ್ನ ಮಷಿನ್ ತೊಗೊಂಬಂದು ಇವತ್ತು ಇಲ್ಲಿ ನಮ್ಮೆಲ್ಲ ಭರವಸೆ ಕೊಟ್ಟು ಇವತ್ತೇ ಮತದಾನ ಮಾಡಿಸ್ಕೊಂಡು ಹೋಗಲಿ.
ಮತದಾನ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಸರ್
ಖಂಡಿತವಾಗ್ಲೂ ನಾವು ಮುಂದೆ ಇದು ಮಾಡ್ತೇವೆ.
ಸರ್, ಇವಾಗ ಬೆಳಗ್ಗೆ ತಹಸೀಲ್ದಾರ್ ಬಂದವಾಗ ಏನು ಹೇಳಿದರು
ಮಾಡಿಕೊಡ್ತೇವೆ ಅನ್ನೋ ಭರವಸೆ ಬ ಹೊರತುಪಡಿಸಿ ಬೇರೆ ಏನೂ ಹೇಳ್ತಾ ಇಲ್ಲ ರೀ ಅವರು. ಲಾಸ್ಟ್ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಏನು ಮನವಿ ಕೊಟ್ಟಿದ್ವಲ್ಲ, ಆ ಮನವಿನೂ ಅವರಿಗೆ ಕೊಟ್ಟ ಮುಖಾಂತರ ಬ ಅದೇ ಭರವಸೆ ಮತ್ತೆ ಮರಳಿ ಬರ್ತಾ ಇದೆ ಹೊರತು ಅವರಿಂದ ಏನು ಸ್ಪಂದನೆ ಬರ್ತಾ ಇಲ್ಲ.
ಈಗ? ಮತ್ತು ಮತದಾನ ಪ್ರಾರಂಭ ಆಗಿದೆ ಅಂತೇಳಿ ಆಲ್ರೆಡಿ ಜಿಲ್ಲಾಡಳಿತಕ್ಕೆ ಮಾಹಿತಿ ಕೊಟ್ಬಿಟ್ಟಿದ್ದಾರೆ.
ಅದೆಲ್ಲ ಸುಳ್ಳು ಮಾಹಿತಿ ಸರ್, ಸುಳ್ಳು ಮಾಹಿತಿ. ನಾವು ಮತದಾನ ಮಾಡ್ತಾ ಇಲ್ಲ. ಅದು ಚುನಾವಣಾ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಏನು ಅಧಿಕಾರಿಗಳಿದ್ದಾರೆ ಎಲ್ಲ ಪ್ರತಿಯೊಬ್ಬರು ಬಂದು ನಮ್ಮನ್ನು ಪ ಇಲ್ಲಿ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಅವ್ರ ಮುಖಾಂತರ ನಮ್ಮ ಏನು ಸಮಸ್ಯೆಗಳು ಅದಾವ ಅವನ್ನೆಲ್ಲ ವಿಚಾರಣೆ ಮಾಡಿದ ಮೇಲೆ ಆನಂತರ ಮತದಾನ ಮಾಡಲಿಕ್ಕೆ ಅವಕಾಶ ಕೊಡ್ಬೇಕಂತ ಮಾತಾಡಿದ್ದೀವಿ.
ಒಟ್ಟಿನಲ್ಲಿ ತಹಸೀಲ್ದಾರ್ ಅವರು ಬೆಳಗ್ಗೆ ಭೇಟಿ ನೀಡಿದ ನಂತರ, ಭರವಸೆ ನೀಡಿದ ನಂತರ ಇವರು ನಮಗೆ ತಾರ್ಕಿಕ ಅಂತ ಅಂದರೆ ಒಂದು ಸೂಕ್ತವಾಗಿರ್ತಕ್ಕಂಥ ಸ್ಪಂದನೆ ಸಿಗದೊರ್ತು ನಾವು ಮತದಾನಕ್ಕೆ ಮುಂದಾಗಲ್ಲ ಅಂತಕ್ಕಂಥ ಮಾಹಿತಿಯನ್ನು ಅವತ್ತು ಬೆಳಗ್ಗೆನೂ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಗ್ರಾಮಸ್ಥರು ನೀಡ್ತಾರೆ. ಹೀಗಾಗಿ ಈಗ ಹನ್ನೆರಡು ಗಂಟೆ ಆಗಿದೆ. ಈ ಹನ್ನೆರಡು ಗಂಟೆಯವರೆಗೂ ಸಹಿತ ಈ ಒಂದು ಗ್ರಾಮದಿಂದ ಒಂದೇ ಒಂದು ಒಬ್ಬ ಒಬ್ಬೇ ಒಬ್ಬ ಮತದಾರ ಹೋಗಿ ಮತಗಟ್ಟೆಗೆ ಹೋಗಿ ಮತದಾನ ಮಾಡಿಲ್ಲ. ಹಾಗಾಗಿ ಜಿಲ್ಲಾಡಳಿತಕ್ಕೆ ಮಾಹಿತಿ ಕೊಡುವಂಥ ಇಲ್ಲಿನ ಅಧಿಕಾರಿಗಳು ಸುಳ್ಳು ಸುಳ್ಳು ಮಾಹಿತಿಗಳನ್ನು ಕೊಡಬೇಡಿ ಅಂತಕ್ಕಂಥ ಆಗ್ರಹವನ್ನು ಸಹಿತ ಇಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.